ತುಂಬಾ ಬಡ ಕುಟುಂಬದ ಮಕ್ಕಳು ಇಲ್ಲಿ ಕಲಿತು ಒಳ್ಳೆಯ ವಿದ್ಯೆಯನ್ನು ಕಲಿತು ಹೋಗ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ತಮ್ಮ ಈ ಕೊಡುಗೆಯನ್ನು ನಾವು ಸದಾ ಸ್ಮರಿಸಿಕೊಳ್ತಾ ಅದನ್ನ ನಾವು ಅನು- ಅವಿಸ್ಮರಣೀಯ ಮಾಡ್ತೇವೆ, ಒಳ್ಳೆಯದಾಗಿ ಅದನ್ನ ಆ, ಬಳಕೆ ಮಾಡ್ಕೊಳ್ತೇವೆ ಅಂತ ಇನ್ನೊಮ್ಮೆ ತಮಗೆ.
ಒಂದು ಸೇವಾ ಸಂಸ್ಥೆ, ಸರ್ವಿಸ್ ಅಬೌವ್ ಸೆಲ್ಫ್ ಅಂತ ಒಂದು ಥೀಮ್ ಅನ್ನ ಆ, ನಾವು ಅಳವಡಿಸ್ಕೊಂಡು ಮುಂದೆ.
ಶ್ರೀಮತಿ ಡಾಕ್ಟರ್ ಸುಮನ್ ಹೆಗಡೆ ಅವರಿಗೆ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ನಮ್ಮ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಮೇಡಮ್ ಅವರು.
ಆ, ಮೂಲಭೂತ ಮೌಲ್ಯಗಳು ಇವರೆಲ್ಲ ಒಳ್ಳೆಯದಾಗಿ ಅವರು ತಮ್ಮ ಆ, ಮ- ಹಣವನ್ನು ಕೂಡಿಸಿ ಅದು ಮಾಡಿದ್ದಾರೆ. ನೀವೆಲ್ಲ ಒಳ್ಳೆಯದಾಗಿ ಉಪಯೋಗಿಸ್ಕೊಳ್ಳಿ. Even the management, school teacher, please make use of that in a proper way. This is what my.
Rotarian Raghavendra ಪ್ರಭುಗಳಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮ್ಮ ಇಲ್ಲಿ ಉಪಸ್ಥಿತರಿರುವಂಥ ಮತ್ತು ಈ ಕಾರ್ಯಕ್ಕೆ ಶ್ರಮಿಸಿದಂಥ ನಮ್ಮೆಲ್ಲ ರೋಟೇರಿಯನ್ ಬಂಧುಗಳಿಗೆ ಎಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.